Welcome to my channel. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಇದೆ ಬನ್ನಿ ನೋಡ್ಕೊಂಬರೋಣ. ಇವಾಗ ಮಧ್ಯಾಹ್ನ ಆಗಿದೆ, ಕರೆಕ್ಟಾಗಿ ಒಂದು 2 ಗಂಟೆ ಆಗಿದೆ. ಸ್ಟಿಚಿಂಗ್ ಮಾಡಿದೆ. ಇದು ಫಸ್ಟು ಟ್ರಯಲ್ ಕೊಟ್ಟಿದ್ದರು, ಈ ಬ್ಲೌಸ್ ಚೆನ್ನಾಗಿ ಆಗಿದೆ ಅಂತ ಮತ್ತೆ ಒಂದು ಬ್ಲೌಸ್ ಕೊಟ್ಟಿದ್ದಾರೆ. ನಾರ್ಮಲ್ ಬ್ಲೌಸ್ ಅಷ್ಟೇ, ಯಾವುದೇ ಡಿಸೈನ್ ಇಲ್ಲ. ಇದು ಸ್ಟಿಚಿಂಗ್ ಮಾಡಿದ್ದೀನಿ. ನೆಕ್ಸ್ಟ್ ಇವಾಗ ಮಧ್ಯಾಹ್ನ ಮನೆಗೆ ಊಟಕ್ಕೆ ಹೋಗೋಣ ಅಂತಿದ್ದೆ. ಒಬ್ಬರು ಕಸ್ಟಮರ್ ಬಂದರು ಗೊಲ್ರಟ್ಟಿಯಿಂದ, ಅವ್ರ ಹೆಸರು ಸುಧಾ ಅಂತ. ಅವರು ಈ ಡಿಸೈನ್ ಸ್ಟಿಚ್ ಮಾಡೋದಕ್ಕೆ ಹೇಳಿದ್ದಾರೆ. ಇಲ್ಲಿ ನಾನು ಬಿಲ್ ಬುಕ್ ಮಾಡಿಸ್ಬೇಕಾದ್ರೆ ಇದು ಪ್ಯಾಟ್ರನ್ ಇತ್ತು. ಈಗ ಅವರು ಸ್ಟಿಚ್ ಮಾಡೋಕ್ಕೆ ಹೇಳಿದ್ದು ಇದು ನಾನು ಡ್ರಾ ಮಾಡಿರುವಂಥದ್ದು. ಈ ಥರ ಸ್ಟಿಚ್ ಮಾಡೋದಕ್ಕೆ ಹೇಳಿದ್ದಾರೆ. ಎರಡು ಸೇಮ್ ಇರಲಿ ಅಂತ ಫೋಟೋ ಕೂಡ ಕಳಿಸಿದ್ದಾರೆ, ಫೋಟೋ ಕೂಡ ಹಾಕ್ತೀನಿ. ಆಮೇಲೆ ಇದು ಅಳತೆ ಬ್ಲೌಸ್. ಅಳತೆ ಬ್ಲೌಸ್ ಈ ಥರ ಇದೆ. ಇದು ಈ ಥರ ಬೇಡ, ಫುಲ್ ಕ್ಲೋಸ್ ಆಗಿರಲಿ ಅಂತ ಹೇಳ್ತಾರೆ. ಅದೇ ಇವಾಗ ನಾನು ತೋರಿಸಿದ್ನಲ್ಲ ಆ ಥರ ಎರಡು ಬ್ಲೌಸ್, ಇದು ಒಂದು ಇದು ಒಂದು, ಎರಡು ಬ್ಲೌಸ್ ಕೊಟ್ಟಿದ್ದಾರೆ. ಇದಕ್ಕೆ ಫುಲ್ ಶೋಲ್ಡರ್ ಬರುತ್ತೆ. ಇವ್ರದ್ದು ಯಾವ ಸೈಜು, ಆವಾಗೆಲ್ಲ ಸಿಕ್ಕಾಪಟ್ಟೆ ಟೈಮ್ ಇರ್ತಾಯಿತ್ತು, ಫ್ರೀ ಇರ್ತಾಯಿದ್ದೆ. ಹಾಗಾಗಿ ನಾನು ವೀಡಿಯೋಸ್ ಎಲ್ಲ ಮಾಡಿ ಹಾಕ್ತಾಯಿದ್ದೆ. ಇವಾಗ ಟೈಲರಿಂಗ್ ಶಾಪಲ್ಲಿ ನಾನು ಒಂದು ನಿಮಿಷವೂ ಟೈಮ್ ವೇಸ್ಟ್ ಮಾಡಿದ್ರು ಕಷ್ಟ ಆಗುತ್ತೆ, ಬಾಡಿಗೆ ಕಟ್ಕೊಂಡು ಹೋಗಬೇಕಲ್ಲ. ಹಾಗಾಗಿ ವೀಡಿಯೋ ಮಾಡ್ತಾ ನಾನು ಕಟ್ಟಿಂಗ್ ಮಾಡಿದರೆ ತುಂಬ ಟೈಮ್ ಆಗುತ್ತೆ. ಕಟ್ಟಿಂಗ್ ವೀಡಿಯೋಸ್ ಆಲ್ರೆಡಿ ಸುಮಾರು ಇರೋದ್ರಿಂದ ನಾನು ಕಟ್ಟಿಂಗ್ ವೀಡಿಯೋಸ್ ಹಾಕ್ತಾಯಿಲ್ಲ. ಇದು ಬಂದು 36 ಸೈಜ್, 36 ಸೈಜ್ದ ಬ್ಲೌಸು. ಇದಕ್ಕೆ ಫುಲ್ ಶೋಲ್ಡರ್ ಬರುತ್ತೆ. 36 ಸೈಜ್ಗೆ ಫುಲ್ ಶೋಲ್ಡರ್ ಬಂದು 7.5 ತೊಗೋಬೇಕು ಅಷ್ಟೇ. 7.5 ತೊಗೊಂಡು ನೆಕ್ಸ್ಟ್ ಎಲ್ಲ ನಾರ್ಮಲ್ ಇರುತ್ತೆ. ಶೋಲ್ಡರ್ ಡೌನ್ ಬಂದು 7 ಇಂಚ್ ಬರುತ್ತೆ. ನೋಡೋಣ, ಮಾರ್ಕ್ ಮಾಡಿದ ಮೇಲೆ ಸಾಧ್ಯ ಆದರೆ ತೋರಿಸ್ತೀನಿ, ಇಲ್ಲಾಂದರೆ ಸ್ಟಿಚಿಂಗ್ ಆದಮೇಲೆ ತೋರಿಸ್ತೀನಿ. ಫೆಬ್ರವರಿ ತಿಂಗಳಲ್ಲಿ ಸ್ಟಿಚ್ ಮಾಡಿರೋಂಥ ಬ್ಲೌಸ್ ಎಲ್ಲ ನಾನು ತೋರಿಸಿ ನೋಡೋಣ. ಮಾರ್ಚ್ ತಿಂಗಳಲ್ಲಿ ಎಷ್ಟು ಬ್ಲೌಸು ಸ್ಟಿಚ್ ಮಾಡ್ತೀನಿ, ಎಷ್ಟು ಡಿಸೈನ್ಗಳು ಸ್ಟಿಚ್ ಮಾಡ್ತೀನಿ ಅಂತ ಶೇರ್ ಮಾಡ್ಕೊತೀನಿ. ಇರುವಂಥ ಬ್ಲೌಸು ಹಿಂದೆ ಸ್ಕ್ವೇರ್ ನೆಕ್ ಇದೆ. ಸ್ಕ್ವೇರ್ ನೆಕ್ಕು ಮತ್ತು ರೌಂಡ್ ನೆಕ್ ಅಷ್ಟೇ, ಜಾಸ್ತಿ ಡಿಸೈನ್ ಎಲ್ಲ ಮಾಡ್ಕೊಳ್ಳಲ್ಲ. ಅದು ಬಿಟ್ಟರೆ ಲೀಪ್ ಶೇಪ್ ಎಮ್ಮಿಂಗ್ ಕೊಟ್ಟು ಮಾಡ್ಕೊತೀನಿ. ಈ ಥರ ಸಿಂಪಲಾಗಿರೋದು ನನಗೆ ಇಷ್ಟ, ಓವರಾಗಿರೋದೆಲ್ಲ ಡಿಸೈನ್ ಮಾಡ್ಕೊಳ್ಳಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ. ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇದರ ಒಂದು ಕಟ್ಟಿಂಗು ವಿಡಿಯೋ ನಾನು ಹಾಕೋಕ್ಕಾಗಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಟೈಮ್ ಬೇಕು. ಮನೇಲಾದರೆ ಫ್ರೀಯಾಗಿರ್ತಾ ಇದ್ದೆ ನಾನು, ಆವಾಗ ವೀಡಿಯೋಸ್ ಮಾಡಿ ಹಾಕ್ತಾಯಿದ್ದೆ ಕಟ್ಟಿಂಗ್ದು. ಈಗ ಟೈಲರಿಂಗ್ ಶಾಪಲ್ಲಿ ಒಂದೊಂದು ನಿಮಿಷ ಕೂಡ ತುಂಬ ಇಂಪಾರ್ಟೆಂಟ್, ಯಾಕಂದರೆ ಬಾಡಿಗೆ ಕಟ್ಟಬೇಕು ಟೈಲರಿಂಗ್ ಶಾಪ್ದು. ಹಾಗಾಗಿ ಮನೆ ಕೂಡ ನಾನೇ ನೋಡ್ಕೊಂಡು ಹೋಗ್ಬೇಕಲ್ಲ, ಹಾಗಾಗಿ ಮನೆ ಕಡೆ ಇಲ್ಲಿ ಒಂದೊಂದು ನಿಮಿಷ ಕೂಡ ಇಂಪಾರ್ಟೆಂಟ್, ವೇಸ್ಟ್ ಮಾಡೋ ಹಾಗಿಲ್ಲ. ಹಾಗಾಗಿ ಯೂಟ್ಯೂಬಲ್ಲಿ ಕೂಡ ಅರ್ನಿಂಗ್ ಮಾಡ್ಬೋದಲ್ವಾ, ಯಾಕೆ ಟೈಮ್ ವೇಸ್ಟ್ ಅಂತ ನಿಮ್ಗೊಂದು ಕ್ವಶನ್ ಬರ್ಬೋದು. ಬಟ್ ಯೂಟ್ಯೂಬಲ್ಲಿ ನೋಡಿ, ಒಂದು ವೀಡಿಯೋ ಅಪ್ಲೋಡ್ ಮಾಡಬೇಕಂದ್ರೆ ಒಂದು 2 ಅವರ್ ಆದರೂ ಟೈಮ್ ಬೇಕು. 2 ಅವರಲ್ಲಿ ನಾನು ಈ 2 ಬ್ಲೌಸ್ ಸ್ಟಿಚ್ ಮಾಡ್ತೀನಿ. ಮನಸ್ಸು ಮಾಡಿದರೆ 2 ಬ್ಲೌಸ್ ಸ್ಟಿಚ್ ಮಾಡಿದರೆ ಅರ್ನಿಂಗ್ ಮಾಡ್ಬೋದು.
ಯೂಟ್ಯೂಬಲ್ಲಿ 1,500 ವ್ಯೂ ಬಂದರೆ ಬರೀ 85 ರೂಪಾಯಿ ಬರುತ್ತೆ ಅಲ್ವಾ? ಹಾಗಾಗಿ ಅಷ್ಟೊಂದು ಎಫರ್ಟ್ ಹಾಕೋಕ್ಕೆ ನನಗೆ ಅಷ್ಟೊಂದು ಇಷ್ಟ ಇಲ್ಲ. ಮೊದಲ ಥರ ಇವಾಗ ಮೈಂಡ್ ಇಲ್ಲ, ಆ ಥರ ಮನಸ್ಥಿತಿ ಈಗ ಖಂಡಿತ ಇಲ್ಲ ನನಗೆ. ಯೂಟ್ಯೂಬ್ಗಿಂತ ನನಗೆ ಜೀವನನೇ ತುಂಬ ಮುಖ್ಯ. ಹಾಗಾಗಿ ನಾನು ಎಷ್ಟು ಬರುತ್ತೋ ಅಷ್ಟು ವ್ಯೂಸ್ ಬರಲಿ, ಎಷ್ಟು ಅರ್ನಿಂಗ್ ಆಗುತ್ತೋ ಅಷ್ಟಾಗಲಿ. ನನಗೆ ಆನ್ಲೈನ್ಗಿಂತ ಆಫ್ಲೈನ್ ಅದರಲ್ಲಿ ಎಷ್ಟು ಅರ್ನಿಂಗ್ ಆಗುತ್ತೋ ಅಷ್ಟೇ ಆಗಲಿ. ಸುಮಾರು ವೀಡಿಯೋಸ್ ಇದೆ, ಕಟಿಂಗ್ ವೀಡಿಯೋಸ್ ನೋಡಿ ಅಷ್ಟು. ಮಿಷಿನ್ದು ಟೇಬಲ್ಲು ಸ್ವಲ್ಪ ಹಾರ್ಡ್ ಆಗಿದೆ, ಅದಕ್ಕೆ ನಾನು ಸೀಟು ತರಿಸಿದ್ದೆ. ಇವಾಗ ಚೇಂಜ್ ಮಾಡ್ತೀನಿ, ಯಾವ ಥರ ಚೇಂಜ್ ಮಾಡೋದು ಅಂತ ನಿಮಗೂ ಕೂಡ ಒಂದು ಐಡಿಯಾ ಬರುತ್ತೆ. ಸಿಕ್ಕಾಪಟ್ಟೆ ಹಾರ್ಡ್ ಆಗಿಬಿಟ್ಟಿದೆ. ಡೆಲಿಕೇಟೆಡ್ ಸೀರೆಗಳಿರುತ್ತಲ್ವ, ಅದೆಲ್ಲ ಪಿಂಚ್ಕೊಂಡಂಗೆ ಆಗ್ಬಿಡುತ್ತೆ. ಹಾಗಾಗಿ ಇದ್ರ ಪ್ರೈಸ್ ಬಂದು ಅಮೆಜಾನ್ನಲ್ಲಿ ನಾನು ತರಿಸಿದ್ದು 199 ಇದರ ಒಂದು ಪ್ರೈಸು. ಗ್ರೇ ಕಲರ್ ನನಗೆ ನನ್ನ ಫೇವ್ರೇಟ್ ಅಂತ ಹೇಳಿದ್ನಲ್ವ ಅದು. ಇದು ಮತ್ತು ಬ್ಲೇಡ್ 30 ರುಪೀಸ್ ಕಟ್ ಮಾಡೋದಕ್ಕೆ. ಈಗ ಯಾವ ಥರ ಸೀಟನ್ನು ಚೇಂಜ್ ಮಾಡೋದು ಬನ್ನಿ ನೋಡ್ಕೊಂಬರೋಣ. ಮೊದಲಿಗೆ ಬೆಲ್ಟು ರಿಮೂವ್ ಮಾಡಬೇಕು. ಬೆಲ್ಟ್ ರಿಮೂವ್ ಮಾಡಿ ಇದನ್ನು ಸಪ್ರೇಟ್ ಮಾಡ್ಕೋಬೇಕು. ಹೆಡ್ ಎತ್ತಿಟ್ಬಿಡಬೇಕು ಮಿಷಿನ್ದು. ಮಿಷಿನ್ದು ಹೆಡ್ ಸಪ್ರೇಟ್ ಮಾಡಿ ಅದಾದಮೇಲೆ ಬೆಲ್ಟು ಕಟ್ ಮಾಡಿಕೊಂಡ್ರೆ ಆಯಿತು. ಆಮೇಲೆ ಇದು ಹೇಗೆ ಇರಲಿ, ಕಾಣಿಸುತ್ತಲ್ವ ನಿಮಗೆ? ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಡೋಣ ಅದನ್ನು. ಇದು ಮಿಷಿನ್ಗಷ್ಟೇ ಅಲ್ಲ, ಕಿಚನಲ್ಲಿ ಟೈಲ್ಸ್ಗೆ ಕೂಡ ಅಟ್ಯಾಚ್ ಮಾಡ್ಕೋಬೋದು. Thank you.
Thanks aunty.
Okay, customer ಬಂದಿದ್ರು. ಇಷ್ಟು ಸಾಕಾಗುತ್ತೆ. ಇನ್ನೂ ತುಂಬ ಇದೆ, ನೋಡೋಣ ಬೇರೆ ಏನಕ್ಕಾದರೂ ಬರುತ್ತಾ ಎತ್ತಿಡ್ತೀನಿ. ಲೈನ್ಸ್ ಎಲ್ಲ ಕೊಟ್ಟಿರ್ತಾರೆ, ಲೈನ್ ಮೇಲೆ ಕಟ್ ಮಾಡ್ಬೋದು. ಇವಾಗ ಇಷ್ಟು ಬೇಕು. ಈಗ ಸ್ಟಿಕ್ಕರ್ ತೆಗೆದ್ಬಿಟ್ಟು ಅಂಟಿಸೋದಷ್ಟೇ. ಹುಷಾರಾಗಿ ಇಬ್ಬರಿದ್ರೆ ತುಂಬ ಚೆನ್ನಾಗಿರುತ್ತೆ, ಒಬ್ಬರಿಗೆ ಕಷ್ಟ ಆಗುತ್ತೆ. ಇನ್ಸೈಡ್ ಈ ಥರ ಸಿಲ್ವರ್ ಕಲರ್ ಇದೆ, ಗ್ರೇ ಕಲರ್ ಮೇಲಿದೆ. ಈಗ ನೀಟಾಗಿ ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ, ಯಾಕಂದರೆ ಅವ್ರಿಗೆಲ್ಲ ಅಭ್ಯಾಸ ಇರುತ್ತಲ್ವ, ನೀಟಾಗಿ ಅಂಟಿಸ್ತಾರೆ. ಬಟ್ ನನಗೂ ಒಬ್ಳಿಗೂ ಬರಲಿಲ್ಲ. ನಮ್ಮ ಚಿಕ್ಕಪ್ಪವರು ಹಾಗೆ ಬಂದಿದ್ದರು ಮಾತಾಡ್ಸೋಕ್ಕೆ ಅಂತ. ಒಂದು ವಾರ ಆಗಿತ್ತು ಅವ್ರು ಬಂದಿರಲಿಲ್ಲ, ಹಾಗೆ ಬಂದಿದ್ರಲ್ವ. ನಾನು ಸ್ಟಿಕ್ಕರ್ ಅಂಟಿಸ್ತಾ ಇದ್ದೆ, ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೆಲ್ಪ್ ಮಾಡಿದರು. ಅವ್ರಿಗೆ ಕ್ಯಾಮ್ರಾ ಮುಂದೆ ಬರೋಕ್ಕೆ ಮುಜುಗರ ಅವ್ರಿಗೆ ಕೇಳಿದೆ, ಬಟ್ ಬೇಡ ಅಂದ್ರಲ್ವ, ಹಾಗಾಗಿ ನಾನು ವೀಡಿಯೋ ಮಾಡಿಲ್ಲ, ಅಲ್ಲಿಗೆ ಸ್ಟಾಪ್ ಮಾಡಿದ್ದೀನಿ. ಈಗ ಸೀರೆಗಳು ಜಿಗ್ಜಾಗ್ ಮಾಡಬೇಕು, ಒಂದು 10 ಸೀರೆಗಳಿದೆ. ಸುಧಾ ಅವರು ಗೊಲ್ರಟ್ಟಿಯಿಂದ ಬಂದು ಬ್ಲೌಸ್ ಎಲ್ಲ ಕೊಟ್ಟು ಹೋಗಿದ್ರಲ್ವ, ಕ್ಲಾಸಿಗೆ ಕೂಡ ಬರ್ತಾರೆ. ಬುಧವಾರದಿಂದ ಕ್ಲಾಸಿಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಇವತ್ತು ಸೋಮವಾರ. ಲೈನಿಂಗ್ ಎಲ್ಲ ತಂದಿಟ್ಟಿದ್ದೀನಿ, ಬ್ಲೌಸ್ ಸ್ಟಿಚಿಂಗ್ ಆದಮೇಲೆ ನಾನು ತೋರಿಸ್ತೀನಿ.
ಆಮೇಲೆ ಇದು ಮಿಷಿನ್ ಸೀಟು ಅಂಟಿಸಿದ ಮೇಲೆ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ಅದನ್ನು ಹಾಕಿದ್ದೀನಿ ನೋಡಿ, ಈ ಥರ ಇದೆ. ಅದಾದಮೇಲೆ ಅವತ್ತು ಇದೊಂದು ಬ್ಲೌಸ್ ಕೂಡ ಸ್ಟಿಚ್ ಮಾಡಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.